Uttara Kannada ಜಿಲ್ಲೆ ಶಿರಸಿ ವಿಭಾಗ Siddapura range ಇನ ಗವಿನಗುಡ್ಡ ಅಂಚಿನಲ್ಲಿ ಒಂದು ಅಡಕೆ ತೋಟದಲ್ಲಿ ಕಾಲು ಮುರಿದುಕೊಂಡು ನಿಂತಿದ್ದಂತಹ ಕಾಟಿ ರಕ್ಷಣೆ ಮಾಡಲಾಗಿತ್ತು. ಆದರೆ ಅದು ಮೃತಪಟ್ಟಿದೆ. ಇನ್ನೂ ಕೂಡ ನಮ್ಮ ಹಳೆಯ ಪೋಸ್ಟ್ಗಳಲ್ಲಿ ಅಲ್ಲಿನ ಜನ ಮತ್ತು ನಮ್ಮ ವನ್ಯಜೀವಿ ಅಭಿಮಾನಿಗಳು ಚಿಕಿತ್ಸೆ ಕೊಡಿ ಅದು ಇದು ಅಂತ ಹೇಳ್ಬಿಟ್ಟೆಲ್ಲ ಕಮೆಂಟ್ ಮಾಡ್ತೀರಾ. ಆದರೆ ಅದು ಈಗ ಮೃತಪಟ್ಟಿದೆ. ಇದು ನಾವು ಅಂದ್ಕೊಂಡ ಹಾಗೆ ಇದನ್ನು ರೆಸ್ಕ್ಯೂ ಮಾಡಿದರು. ರೆಸ್ಕ್ಯೂ ಮಾಡಿದ ತಕ್ಷಣ ಅದು ಪ್ರಜ್ಞೆಯನ್ನು ವಾಪಸ್ ತರೋದ್ರ ಒಳಗೆ ಅದು ಮೃತಪಟ್ಟಿದೆ ಅಂತ ಅಂದ್ಕೊತೀವಿ. ಆದರೆ ಅದಕ್ಕೆ ಅಧಿಕೃತವಾಗಿ ನಮಗೆ ಯಾರೂ ಮಾಹಿತಿ ಕೊಡೋದಿಲ್ಲ ಇಂಥ ವಿಷಯದಲ್ಲಿ. ಲಿಫ್ಟ್ ಮಾಡಿದ್ರು ಅನ್ನೋದಷ್ಟಕ್ಕೆ ನಾವು ಬಿಡ್ತೀವಿ. ಅದೇ ಅದರ ನಂತರ ಅದು ಎಲ್ಲಿ ಸೇರ್ತು, ಸೇಫಾಗಿ ಸೇರ್ತಾ, ಏನಾದರೂ ಅದು ಮತ್ತೇನಾದರೂ ಸಮಸ್ಯೆಗಳಾಯ್ತಾ ಅನ್ನೋದ್ರ ಬಗ್ಗೆ ನಾವು ಯಾರು ಗಮನ ಹರಿಸದೇ ಇರೋದ್ರಿಂದ ಈ ತನಕ ನಮ್ಮ ಜನರಿಗೂ ಕೂಡ ಅದರ ಮಾಹಿತಿಗಳು ಗೊತ್ತಾಗೋದಿಲ್ಲ. ಆದರೆ ಈ ಕಾಡು ಕೋಣ ತುಂಬ ಮ್ಯಾಸಿವ್ ಇತ್ತು, ತುಂಬ ಚೆನ್ನಾಗಿತ್ತು, ದಷ್ಟಪುಷ್ಟವಾಗಿತ್ತು. ಆದರೆ ಇದನ್ನು ಕ್ಯಾಪ್ಚರ್ ಮಾಡಲು ಮಾಡುವಂಥ ಸಂದರ್ಭದಲ್ಲಿ ಆಗುವಂತಹ ಸಹಜವಾದಂಥ ಸಮಸ್ಯೆಗಳಿಂದ ಈಗ ಅದು ಮೃತಪಟ್ಟಿದೆ. ಆ ಭಾಗದ ಜನ ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಒಂದು ಸ್ವಲ್ಪ ಹರಿಹಾಯ್ತಾ ಇದ್ರು. ಅದನ್ನೆಲ್ಲ ಸ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ. ಅಂದರೆ ಭಾಳ ಬೇಗ ಚಿಕಿತ್ಸೆ ಕೊಡಬೇಕಾಗಿತ್ತು, ಆದರೆ ಅವ್ರು ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಆ ವಿಡಿಯೋಗಳನ್ನೆಲ್ಲ ಮಾಡ್ತಿದ್ರು. ಸಾಕಷ್ಟು ಜನ ಸೇರ್ಕೊಂಡ್ಬಿಟ್ಟಿದ್ರು. ಅದು ಆಗಿ ಎರಡು ದಿನಗಳ ನಂತರ ಅರಣ್ಯ ಇಲಾಖೆಯವರು Shivamogga ದ ಮೃಗಾಲಯದ ವೈದ್ಯರಿಗೆ ಅಧಿಕಾರಿಗಳ ಸಹಯೋಗದಿಂದ ಅದನ್ನು ಕ್ಯಾಪ್ಚರ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಕ್ಯಾಪ್ಚರ್ ಮಿಯೋಪತಿ ಅಂತೇಳಿ ಒಂದು ಸೈಂಟಿಫಿಕ್ ಟರ್ಮ್ ಇವ್ರದ್ದು. ಇದರಲ್ಲಿ ಏನಾಗ್ತದೆ ಅಂತಂದರೆ ಇದಕ್ಕೆ ಆಂಗ್ಸೈಟಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಅವುಗಳ ಮಸಲ್ಸ್ ಎಲ್ಲ ಟೈಟ್ ಆಗುತ್ತೆ, ಆಕ್ಸಿಜನ್ ಕಡಿಮೆ ಆಗುತ್ತೆ. ಇದು ಸಹಜವಾಗಿ ಹೆಂಗೆ ಅಂತಂದರೆ ಈಗ ನಾವು ಜಾಸ್ತಿ ಈಗ ಓಡ್ದಿವಿ ಅಂತ ಇಟ್ಕೊಳ್ಳಿ, ಅವಾಗ ನಮಗೆ ಆಕ್ಸಿಜನ್ ಜಾಸ್ತಿ ಬೇಕಾಗುತ್ತೆ. ಕೆಲವೊಂದು ಸರಿ ಎಷ್ಟೋ ಜನ ತುಂಬ ಅಧಿಕ ರಕ್ತ ಒತ್ತಡದಿಂದನೋ ಅಥವಾ ಏನೋ ಒಂಥರ ಮೃತಪಟ್ಬಿಡ್ತೀವಿ. ಅದೇ ಥರದ ಸಮಸ್ಯೆಗಳು ಇದು ನಮ್ಮ ಜಾನುವಾರುಗಳಿಗೂ ಆ ಸಮಸ್ಯೆ ಇದೆ. ಆದರೆ ಜಾನುವಾರುಗಳು ನಮ್ಮ ರೈತರ ಜೊತೆಗೆ ಅಥವಾ ಜನರ ಜೊತೆಗೆ ಇರೋದ್ರಿಂದ, ಅವುಗಳಿಗೆ ಅಭ್ಯಾಸ ಇರೋದ್ರಿಂದ ಅವುಗಳಿಗೆ ಅಂಥ ಬೆದರಿಕೆ ಹೆದರಿಕೆ ಇರೋದಿಲ್ಲ. ಹೆಚ್ಚು ಅಂತಂದರೆ ಹೊಡೆದ್ರೆ ಓಡೋಗ್ಬೋದು. ಆದರೆ ಈ ಕಾಡು ಪ್ರಾಣಿಗಳು ಹಾಗಲ್ಲ, ಅಂದರೆ ಅವುಗಳು ಬೆದರುತ್ತವೆ ಆದಷ್ಟು. ಹಾಗಾಗಿ ಇವುಗಳ ಸಮಸ್ಯೆ ಇರುತ್ತೆ. ಇದು ವೈಲ್ಡಲ್ಲಿ ಇರಬೇಕಾದ್ರೆ ಪ್ರಾಣಿಗಳು ಅಟ್ಟಾಡ್ಸ್ಕೊಂಡು ಬರ್ತವೆ. ಒಂದೊಂದ್ಸರಿ ಅವುಗಳೇ ಎರಡು ಗುದ್ದಾಡ್ಕೊಂಡ್ಬಿಟ್ಟು ಸಾಕಷ್ಟು ಮೃತಪಟ್ಟಿರುವಂತಹ ಘಟನೆಗಳನ್ನ ನಾವು ನೋಡಿರ್ತೀವಿ. ಅವೆಲ್ಲದಕ್ಕೂ ಕೂಡ ಇಂಥದ್ದೇ ಕಾರಣ ಅಥವಾ ಯಾರೋ ವಿದ್ಯುತ್ ಹರಿಸಿ ಅಥವಾ ಯಾರೋ ವಿಷ ಹಾಕಿ ಅಂತ ಕೊಂದಿದ್ರು ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಎಲ್ಲ ಸಮಯದಲ್ಲೂ ಕೂಡ ಗುದ್ದಾಡ್ಕೊಂಡೇ ಸತ್ತು ಅಂತ ಹೇಳಿಬಿಟ್ಟು ರಿಪೋರ್ಟ್ ಕೊಡುವಂತಹ ಪರಿಪಾಠ ಜಾಸ್ತಿ ಆಗೋಗಿದೆ ಡಿಪಾರ್ಟ್ಮೆಂಟಲ್ಲಿ. ಈ ಪ್ರಕರಣದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಒಂದೆರಡು ದಿನ ಅದು ಅದಕ್ಕಾದೇ ಹೋಗ್ಬೋದು ಕಾಡಿಗೆ ಅಂತ ನೋಡಿದ್ರೆ, ಆದರೆ ಆಗಿಲ್ಲ. ಅದು ತುಂಬ ಆಳವಾಗಿ ಆ ಪ್ರದೇಶದಲ್ಲಿ ಬಿದ್ದಿದೆ. ಅದು ನೀರು ಕುಡಿಯೋಕೆ ಬಂದಿತ್ತೋ ಅಥವಾ ಏನಕ್ಕೆ ಬಂದಿತ್ತೋ ಗೊತ್ತಿಲ್ಲ. ಆದರೆ ಆ ಅಧಿಕಾರಿಗಳ ಪ್ರಕಾರ ಅದು ಸ್ವಲ್ಪ ಎರಡು ಗುದ್ದಾಟದಿಂದ ಆ ಥರ ಆಗಿರ್ಬೋದು, ಆ ಥರ ಬಿದ್ದಿರ್ಬೋದು ಅಂತ. ಕಾಲಂತೂ ಬಲಗಾಲು ಒಂದು ಮುರ್ಕೊಂಡು ರೀತಿಯಲ್ಲಿ ನಿಂತಿತ್ತು ನೋಡಿ. ಸಾವಿರ ಸಾವಿರದ ಐನೂರು ಕೆ ಜಿ ಇರುವಂಥದ್ದು. ಅವು ಹಾಗೆ ಮೂರು ಕಾಲಲ್ಲಿ ನಿಲ್ಲೋಕ್ಕೂ ಆಗೋದಿಲ್ಲ, ಮಲ್ಕೊಳ್ತವೆ. ಆಮೇಲೆ ಅವುಗಳು ಅವುಗಳಾಗೆ ಕ್ಯೂರ್ ಆಗೋದಕ್ಕೆ ನಾವು ಬಿಡೋದಿಲ್ಲಲ್ಲ, ನಾವು ಜನರು ಹೋಗ್ತೀವಿ, ಅದನ್ನು ಎಬ್ಸ್ತೀವಿ, ಅವುಗಳನ್ನ ಗಲಾಟೆ ಮಾಡ್ತೀವಿ. ಹಾಗಾಗಿ ಅವುಗಳು ರಿಕವರ್ ಆಗೋದಕ್ಕಿಂತ ಜಾಸ್ತಿ ಅವು ಸ್ವಲ್ಪ ಭಯದಿಂದ ಇನ್ನಷ್ಟು ಘಾಸಿ ಆಗ್ತವೆ. ಇವುಗಳಿಗೆ ನಮಗೆ ನಾವು ಹೇಳೋದಲ್ಲ, ಡಿಪಾರ್ಟ್ಮೆಂಟ್ನವರು ಕನ್ವೆ ಮಾಡಬೇಕು ಜನರಿಗೆ, ಈ ಥರ ಸಮಸ್ಯೆಗಳಿದ್ದಾವೆ, ಇಂಥ ಪ್ರಾಣಿಗಳನ್ನು ನಾವು ದನ ಕರುಗಳ ಥರನೇ ಅವು ಕಂಡ್ರು ಕೂಡ ಅವುಗಳಿಗೆ ನಾವು ಈ ಥರ ಟ್ರೀಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಯಾರೋ ಅಲ್ಲಿ ಯಾರೋ ಪಶು ವೈದ್ಯರನ್ನ ಕರೆಸ್ಬಿಟ್ಟು ಕಾಲಿಗೆಲ್ಲ ಮಸಾಜ್ ಮಾಡಿಬಿಟ್ಟು ಅದಕ್ಕೆಲ್ಲ ಬ್ಯಾಂಡೇಜ್ ಹಾಕ್ಬಿಟ್ಟು ಕಳ್ಸೋದಕ್ಕಾಗೋದಿಲ್ಲ. ಮತ್ತೆ ಕಾಡು ಕೋಣಗಳು ಈಗ ವಿಪರೀತವಾಗಿ ಬೇಲಿ ಬದಿಯೆಲ್ಲ ಕಾಣ್ತವೆ. ನಾನು ಮೊದಲಿಂದಲೂ ನಮ್ಮ ವಿಡಿಯೋಗಳಲ್ಲಿ ನಾನು ಸಾಕಷ್ಟು ಹೇಳಿದ್ದೀನಿ, ಇವು ಎಳಗೇನು ಬೇಲಿ ಬದಿ ಕಾಣ್ತವೆ, ಅವೇನು ಸತ್ರು ಏನು ತಲೆ ಕೆಡಿಸ್ಕೊಳೋದಿಲ್ಲ, ಡಿಪಾರ್ಟ್ಮೆಂಟು ತಲೆ ಕೆಡಿಸ್ಕೊಳೋದಿಲ್ಲ, ಅವುಗಳ ಲೆಕ್ಕ ಗೊತ್ತಿರೋದಿಲ್ಲ, ಎಷ್ಟು ಓಡಾಡ್ತವೆ ಗುಂಪಲ್ಲಿ, ಎಲ್ಲೆಲ್ಲಿ ಓಡಾಡ್ತವೆ. ಮತ್ತು ಕ್ರಾಪ್ ಡ್ಯಾಮೇಜ್ ಅಂತೂ ನಮ್ಮದೇ ಬ ನಮ್ಮದೇ ಇದು ಅರಣ್ಯದಲ್ಲಿ ಬಂದಿದೆ, ಅರಣ್ಯ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಓಡಾಡ್ತಾರೆ. ಹಾಗಾಗಿ ಸಹಜವಾಗಿ ಈ ಥರದ್ದು ವಿದ್ಯುತ್ ಹರಿಸಿಯೋ ಅಥವಾ ಇನ್ಯಾವುದೋ ರೀತಿಯಲ್ಲೋ ಸತ್ತಾಗ ಅವುಗಳಿಗೆ ನಮಗೆ ಒಂದು ವರದಿಯೂ ಸಿಗೋದಿಲ್ಲ. ಯಾವುದಾದ್ರೂ ಅನಧಿಕೃತವಾದ ತೋಟ ಆ ಥರ ಇದ್ದರೆ ಇವ್ರು ಏನು ಹೇಳ್ತಾರೆ ಅಂತಂದರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಇಲ್ಲ ಅಂತಂದರೆ ಸಹಜವಾಗಿ ಅದೇನೋ ಸತ್ತೋಯ್ತು, ಈ ಥರದ್ದು ಅಂದರೆ ಏನು ಗುದ್ದಾಡ್ಕೊಂಡು ಸತ್ತು ಹಾಗೆ ಹಿಂಗೆ ಅಂತ ಈ ಥರದ್ದು ಪ್ರಕರಣಗಳು ಪದೇ ಪದೇ ಕೇಳ್ತೇವೆ. ಇನ್ನೂ ಅರಣ್ಯ ಸಚಿವರ ಕಚೇರಿಯವ್ರಿಗೆ ಅಥವಾ ಅವ್ರ ಅವರ ಅಭಿಪ್ರಾಯಗಳು ಅವ್ರಿಗೆ ಕೊಟ್ಟಂಥ ಏನು ನಮ್ಮ ಪರಿಣತರ ವರದಿ ಆಧಾರದ ಮೇಲೆ ನಿಂತಿರ್ತವೆ. ಹಾಗಾಗಿ ಈ ತನಕ ಒಂದು ಈ ಕ್ಯಾಪ್ಚರ್ ಮಾಡೋದಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಸುಸಜ್ಜಿತವಾದಂಥ ಒಂದು ಟೀಮ್ ರೆಡಿ ಮಾಡಿ ಒಂದೋ ಎರಡೋ ಬೇಕಾಗ್ತವೆ. ಹಾಸನದಿಂದ ಹಿಡಿದ್ಬಿಟ್ಟು ಈಗ Uttara Kannada ಜಿಲ್ಲೆ ನಮ್ಮವರೆಗೆ ಸುಮಾರು ಒಂದು ಎರಡು ಮೂರು ಟೀಮ್ ಅಂತೂ ಬೇಕಾಗ್ತವೆ. ಈ ಥರದೊಂದು ಒಳ್ಳೆ ಎಕ್ವಿಪ್ಮೆಂಟ್ ಇಟ್ಟು ಅದಕ್ಕೊಂದು ವೆಹಿಕಲ್ ಇಟ್ಟು ಆ ಥರದ್ದೆಲ್ಲ ಮಾಡಿ, ಯಾವ ಮಧ್ಯಪ್ರದೇಶಕ್ಕೇನೋ ಹೇಳ್ತಾರೆ, ಅಲ್ಲೇನೋ ಕನ್ನ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ಯಾಂಕ್ಚುರಿ ಹೋಗ್ಬಿಟ್ಟು ಅಲ್ಲೆಲ್ಲ ನೋಡ್ಕೊ ಬಂದಿರೋ ಅಧಿಕಾರಿಗಳಿದ್ದಾರೆ. ಅವರೆಲ್ಲ ಬಂದರು ಸುಮ್ಮನೆ ಆದರು. ಅದು ಯಾರು ಹೈಯರ್ ಅಥಾರಿಟೀಸ್ ಏನಿದ್ದಾರೆ ಅಧಿಕಾರಿಗಳು ಎ ಸಿ ರೂಮಲ್ಲಿ ಕಾಲ ಕಳೆಯೋದು, ಇದು ಏನು ಮಾಡೋದಿಲ್ಲ ಬಿಡೋದಿಲ್ಲ. ಹೀಗಾಗಿ ಇದ್ರ ಸಮಸ್ಯೆಗಳು ಮುಂದುವರಿತಾನೇ ಇದ್ದಾವೆ. ಇನ್ನೂ ಬಹಳಷ್ಟು ಪ್ರಕರಣಗಳು ಇವ್ರು ಮಾಡದೇ ಇದ್ದರೆ ಇವರ ಕರ್ತವ್ಯವನ್ನು ಎಬ್ಬಿಸುವಂತಹ ಕೇಳುವಂತಹ ಸಾಕಷ್ಟು ಘಟನೆಗಳಿಗೆ ನಾವೆಲ್ಲ ಸಾಕ್ಷಿ ಆಗ್ತೀವಿ. ಈ ಜನದ್ದು ಒಂದು ನಾನು ಹೇಳೋದಂದ್ರೆ ನಮ್ಮ ಫಾಲೋವರ್ಸ್ಗಷ್ಟೇ ನಾನು ಹೇಳ್ಬೋದು, ಈ ಥರ ನೀವೆಲ್ಲರೂ ಕಂಡಾಗ ಆದಷ್ಟು ಈ ನೋಡಿ ಈ ಒಬ್ಬ ಈ ಥರದ್ದು ನಾವು ಅವುಗಳಿಗೆ ಸ್ಟ್ರೆಸ್ ಮಾಡಬಾರ್ದು. ಅವೆಲ್ಲರೂ ಪ್ರಾಣಿಗಳು, ಯಾವುದೇ ಪ್ರಾಣಿ ಇರ್ಬೋದು, ಅವುಗಳಿಗೆ ಸಹಜವಾಗಿ ನಾವೆಲ್ಲ ಹೋಗಿ ಫೋಟೋ ತೆಗಿತೀವಿ, ವೀಡಿಯೋ ತೆಗಿತೀವಿ, ಅಲ್ಲಿ ಹೋಗ್ಬಿಟ್ಟು ಏ ನಾನೇ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳೋರು ಜಾಸ್ತಿ ಇರ್ತೀರಿ. ಇದೆಲ್ಲ ಆಗದೆ ಇರುವಂಥ ಕೆಲಸ ಇವೆಲ್ಲ. ಅಂದರೆ ನಾನು ಹತ್ರದಿಂದ ನೋಡಿದ್ದೀನಿ ಈ ಕ್ಯಾಪ್ಚರ್ನ. ಈ ರೆಸ್ಕ್ಯೂ ಆಪ್ರೇಷನಲ್ಲೂ ಅಷ್ಟೇ ಎಪ್ಪತ್ತೈದು ಪರ್ಸೆಂಟು ಸಾಯಿಸಿದೇ ಹೆಚ್ಚು. ನಾನು ಸುಮಾರು ಸುದ್ದಿಗಳನ್ನು ನಮ್ಮ ಇಂಗ್ಲೀಷ್ ಪೇಪರಲ್ಲಿ ನಾನು ಬರೆದೆ, ಏನು ಬರೆದ್ರು ಅದೇನು ಆಗೋ ಥರ ಕಾಣೋದಿಲ್ಲ. ಈ ಘಟನೆ ಆಗಿ ಒಂದಿಷ್ಟು ಹೊತ್ತಾದಮೇಲೆ ನನಗೆ ಇನ್ನೊಂದು ನನ್ನ ಸ್ನೇಹಿತರು ಒಂದು ವಿಡಿಯೋನ ಕಳಿಸಿದ್ರು. ಅದು ನಮ್ಮ Shivamogga ಜಿಲ್ಲೆ ಹೊಸನಗರ ರೇಂಜಿನಲ್ಲಿರುವಂತಹ ರಿಪ್ಪನ್ಪೇಟೆ ಭಾಗದಲ್ಲಿ ಅಲ್ಲೊಂದು ಕೋಡೂರು ಗ್ರಾಮ ಪಂಚಾಯತಿ ಅಂತ ಹೇಳಿ, ಅಲ್ಲಿಂದ ಸ್ವಲ್ಪ ಶಾಖವಳ್ಳಿ ಅನ್ನುವಂಥ ಒಂದು ಗ್ರಾಮ ಅದು. ಅಲ್ಲಿ ಒಂದು ಕಾಡು ಕೋಣವನ್ನು ವಿದ್ಯುತ್ ಹರಿಸಿ ಸಾಯಿಸಿದ್ದಾರೆ. ಅದು ಅದೇನೋ ಅನಧಿಕೃತವಾಗಿ ಗದ್ದೆ ಇದೆಯಂತೆ, ಅಲ್ಲಿನ ಜಮೀನಿನ ಮೇಲೆ ಅದು ಇನ್ನು ವಿದ್ಯುತ್ ಹರಿಸಿದ್ದಾರೆ ಅಂತ ಗೊತ್ತಾದರೆ ಅವ್ರು ಯಾರೋ ಕೆ ಇ ಬಿ ಅವ್ರನ್ನ ಹಿಡ್ಕೊಂಡ್ಬಿಟ್ಟು ಅಲ್ಲಿ ಒಂದು ಕೇಸ್ ಹಾಕ್ತಾರೆ. ಇವ್ರು ಒಂದು ಕೇಸ್ ಮಾಡ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ಈ ಪ್ರಕರಣಗಳಲ್ಲಿ ಸಾಕಷ್ಟು ನಿಲ್ಲೋದು ಅಂಥ ಕೇಸ್ಗಳೇ. ಅದೊಂದು ಐದು ಸಾವಿರ ರೂಪಾಯಿ ದಂಡ. ಲಾಸ್ಟ್ ಟೈಮ್ ನಾವು ನೀವು ನೋಡಿರ್ಬೋದು, ಈ ಕನಕಪುರ ಭಾಗದಲ್ಲಿ ಒಂದು ಆಯಿತು, ಆನೆ ಸತ್ತಿರೋದಕ್ಕೆ ಐದು ಸಾವಿರ ರೂಪಾಯಿ ದಂಡ ಹಾಕಿದ್ರು. ಅದು ಬೆಸ್ಕಾಂ ಆ ಕಡೆದು ಯಾವುದೋ ಒಂದು ವಿದ್ಯುತ್ ಕಂಪನಿ, ಆ ಕಂಪನಿ ಪ್ರಕರಣದ ಆಧಾರದ ಮೇಲೆ ಅಕ್ರಮ ವಿದ್ಯುತ್ ಅಂತ ಹೇಳ್ಬಿಟ್ಟು ಒಂದು ಐದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಅದಾಯ್ತು, ಅಷ್ಟಕ್ಕೆ ಆಗುತ್ತೆ. ಆದರೆ ಈ ಭಾಗದಲ್ಲಿ ಕಳೆದ ವರ್ಷ ಒಂದು ರಿಪ್ಪನ್ಪೇಟೆಯ ಭಾಗದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಸಿಕ್ಕಿದ್ವು ಈ ನಮ್ಮ ಕಾಡ್ಕೋಣ ಸ್ನೇಹಿತರು ರಿಪೋರ್ಟರ್ ಆಗಿರುವಂಥ ರಫಿ ಅಂತ ಹೇಳ್ಬಿಟ್ಟು ರಿಪ್ಪನ್ಪೇಟೆಯವರು, ಅವರು ನಮ್ಮ ಗಮನಕ್ಕೆ ತಂದರು, ಅವ್ರಿಗೆ ಹೇಳಿದ್ರು. ಆಮೇಲೆ ನಾವು ಸುದ್ದಿ ಬರ್ದೀವಿ. ಆಮೇಲೆ ಅರಣ್ಯ ಸಚಿವರು ಅದನ್ನು ಒಂದು ನೋಟ್ ಹಾಕಿದ್ರು, ಈ ಥರ ಒಂದು ತನಿಖೆ ಆಗಬೇಕು ಅಂತ. ಆಮೇಲೆ ಅದು ತನಿಖೆ ಆಯಿತು, ಅದ್ರ ವರದಿ ಸಿಕ್ತೋ ಏನು ಗೊತ್ತಿಲ್ಲ. ಎಲ್ಲದಕ್ಕೂ ನೋಟ್ ಹಾಕ ಹಾಕೋದು ಈಗ ಪರಿಪಾಠ ಆಗೋಗಿದೆ. ಆದರೆ ಅದರದ್ದು ರಿಸಲ್ಟು ನಮಗೇನು ಕಾಣ್ತಾ ಇಲ್ಲ. ಅದು ನೋಟ್ಗೆ ಒಂದಿಷ್ಟು ಏನಾದರೂ ಉತ್ತರ ಸಿಗಬೇಕು, ಅದು ಇಲ್ಲೆಲ್ಲ ಅದು ಹೊರಗಡೆ ನಮಗೂ ಗೊತ್ತಾಗಬೇಕು. ನಾವೆಲ್ಲ ಬರ್ದಿರ್ತೀವಿ, ನಮಗೂ ಅದರದ್ದು ಮಾಹಿತಿನೇ ಸಿಗೋದಿಲ್ಲ. ಎಲ್ಲದಕ್ಕೂ ಆರ್ ಟಿ I application ಹಾಕಿ ಹಿರಿಯ ಅಧಿಕಾರಿಗಳಿಗೆಲ್ಲ ನಾವು ಸಲ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ಎತ್ಕೊಂಡು ಮತ್ತೆ ಈ ಥರ ಒಳ್ಳೆ ಕೆಲಸಕ್ಕೆ ಸುದ್ದಿಗಳನ್ನ ಬರೆಯುವಂಥ ಪರಿಸ್ಥಿತಿ ನಮ್ಮದಾಗಿದೆ. ಅದೇನು ಆಗದೆ ಹೋಗೋದಿಲ್ಲ ಅದು. ಹಾಗಾಗಿ ಈ ಕಾಟಿಗಳ ವಿಷಯದಲ್ಲಿ ಇಲಾಖೆಗೆ ಒಂದು ಸ್ವಲ್ಪ ಮೃದು ಧೋರಣೆ ಇರೋದ್ರಿಂದ ಇನ್ನಷ್ಟು ಸಾಯೋದಂತೂ ಪಕ್ಕ. ಮತ್ತು ಈ ಬೇಟೆಗಾರರ ಗ್ಯಾಂಗ್ ಇದೆಯಲ್ಲ, ಅದು ತುಂಬ ಆ್ಯಕ್ಟಿವ್ ಇದೆ. ಭಟ್ಕಳ ಗ್ಯಾಂಗ್ ಒಂದು ಹಿಡಿದಿದ್ರು ನಮ್ಮ ಶಂಕರನಾರಾಯಣ, ಈ ಥರ ನಮ್ಮ ಕುದುರೆಮುಖ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನು ಅಲ್ಲಿನ ಭಾಗದ ಅಧಿಕಾರಿಗಳು ಅವರೆಲ್ಲ ಸೇರಿಬಿಟ್ಟು ಒಂದು ಒಳ್ಳೆ ಒಂದು ಮೂರು ಜನನ ಹಿಡಿದಿದ್ರು ಅದು ಗ್ಯಾಂಗ್. ನಾನು ಒಂದು ಸ್ಟೋರಿ ಬರೆಯುವಷ್ಟು ಅವಕಾಶ ಸಿಕ್ಕಿತ್ತು, ನಾನು ಅವಾಗ ಬರೆದಿದ್ದೆ ಅದು. ಆಮೇಲೆ ಹೊಸನಗರದಲ್ಲೂ ಕೂಡ ಅದರಲ್ಲಿ ಒಬ್ಬ ಮೆಂಬರು ಅಲ್ಲೂ ಕೂಡ ಆ್ಯಕ್ಟಿವ್ ಇದ್ದ, ಅವನ ವೆಹಿಕಲ್ ಕೂಡ ಸೀಜ್ ಮಾಡಿದ್ರು ಅಲ್ಲಿನ ನಗರ ಆರ್ ಎಫ್ ಅವರು ಇದರಲ್ಲಿ. ಸೊ ಒಟ್ಟಾರೆ ಈ ಥರದ್ದು ಒಂದೋ ಎರಡೋ ಆ ಥರ ಗ್ಯಾಂಗ್ ಥರ ಇರುವಂಥವ್ರು ಸಿಗ್ತಾರೆ. ಆದರೆ ಒಬ್ಬೊಬ್ಬರು ಈಗ ಮೊನ್ನೆ ಆ ಮೂಡಿಗೆರೆ ಸಮೀಪ ಒಬ್ಬನು ಯಾರೋ ಅವನು ರೆಸಾರ್ಟ್ ಮಾಲೀಕ, ಅವನೇ ಅದನ್ನು ಹೊಡೆಸ್ಬಿಟ್ಟು ಬೇಯಿಸ್ತಿರೋಂಥದ್ದು, ಅವನ ಮೇಲೆ ಒಂದು ಕೇಸ್ ಆಗಿದೆ. ಅಲ್ಲಿನ ಇವರು ಪಾಪ ಫಾರೆಸ್ಟ್ ಆಫೀಸರ್ಸು, ಬಟ್ ಎಂಥ ಪ್ರೆಷರ್ ಇದ್ದರೂ ಕೂಡ, ಎಂಥ ಇನ್ಫ್ಲೂಯೆನ್ಷಿಯಲ್ ಇದ್ದರೂ ಕೂಡ ಅವನನ್ನು ಹಿಡಿದಾಗಿದೆ, ಅವನ ಮೇಲೆ ಒಂದು ಕೇಸ್ ಹಾಕಿದ್ರು. ಅವನೇನು ಸಿಕ್ಕನೋ ಇಲ್ಲ ಗೊತ್ತಿಲ್ಲ, ನಾನು ಅದನ್ನು ನೋಡೋಕೆ ಹೋಗಲಿಲ್ಲ. ಈ ಥರ ಎಲ್ಲ ಕಡೆ ಅದೇನೋ ರೆಡ್ ಮೀಟ್ ಮಾಂಸದ ಬಗ್ಗೆ ಒಂದಿಷ್ಟು ಬೇರೆ ಥರದ ನಿರೂಪಣೆಗಳಿದ್ದಾವೆ. ಅಂದರೆ ಅವುಗಳು ಏನೋ ಏನೋ ಉತ್ತೇಜಕ ಮಾಂಸಗಳು ಆ ಥರದ್ದೇನೋ ಉತ್ತೇಜನ ನೀಡ್ತವೆ ಅದಕ್ಕೆ ಇದಕ್ಕೆ ಅಂತೇಳಿ ಎಲ್ಲ ಹೇಳ್ತಾರೆ. ಹೀಗಾಗಿ ಇದು ಬೇಟೆ ಜಾಸ್ತಿ ಆಗಿದೆ. ಇದನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ನಮ್ಮಲ್ಲಿ ಡಿಪಾರ್ಟ್ಮೆಂಟ್ಗೆ ಇದೇನು ಪೊಲೀಸರು ಥರ ವರ್ಕ್ ಮಾಡೋಕ್ಕಾಗೋದಿಲ್ಲ, ಅಂತ ಒಳ್ಳೆ ಅವಕಾಶನೂ ಅವ್ರಿಗೆ ಇಲ್ಲ. ಆ ಥರ ಮಾಡಿ ಅವುಗಳ ಕೇಸ್ ಹಾಕ್ಬಿಟ್ಟು ಅವುಗಳನ್ನ ಕೇಸ್ ನಡ್ಸೋಕ್ಕೂ ಆಗೋದಿಲ್ಲ. ನಿಮಗೆ ನೋ ನೋಡಿದ್ರಿ ಎಷ್ಟು ಕೇಸಸ್ಗಳಲ್ಲಿ ಏನೇನಾಗಿದೆ ಅಂತ ಹೇಳ್ಬಿಟ್ಟು. ಈಗ ಸಿದ್ದಾಪುರದ್ದು ಕಾಟಿ ಸತ್ತೋಯ್ತು, ಮತ್ತೆ ಪದೇ ಪದೇ ಈ ಥರ ಕಾಟಿಗಳ ಸಾವುಗಳು ನಮಗೆ ಕಾಣ್ತಾ ಇದಾವೆ. ಈಗ ಇದು ಹಿಂಗೆ ಮುಂದುವರೆದ್ರೆ ಏನೂ ಆಗೋದಿಲ್ಲ, ಇನ್ನು ಹೆಚ್ಚೆಚ್ಚು ಸಾಯ್ತವೆ ಅಷ್ಟೇ. ರೈತರಿಗೂ ಕೂಡ ಏನು ಬಹಳಷ್ಟು ಪ್ರೀತಿ ಇರೋದಿಲ್ಲ. ಏನು ಸತ್ರ ಸಾಯ್ತವೆ, ಬೆಳೆ ಹಾನಿ ಮಾಡ್ತವೆ ಅಂತ ಎಲ್ಲೋ ಒಂದಿಷ್ಟು ಜನ ಅದು ಅವೆಲ್ಲಾದ್ರೂ ಈಗ ಸಿದ್ದಾಪುರದಲ್ಲಿ ಅದು ಸಿಲ್ಕ್ ಹಾಕೊಂಡಿತು ಅವಾಗ ಜನ ಹೇಳ್ತಾರೆ ಏನು ಕೆಲವು ಒತ್ತುವರಿ ಸಮಸ್ಯೆಗಳಿಂದ ಡಿಪಾರ್ಟ್ಮೆಂಟ್ ವಿರುದ್ಧ ಒಂದಿಷ್ಟು ಜನ ಬಹಳ ಅಪ್ಸೆಟ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಒಂದೊಂದ್ಸರಿ ಪರಿಸರ ಕಾಳಜಿ ಬರುತ್ತೆ, ಯಾರ್ಯಾರಿಗೆ ಯಾವ್ಯಾವಾಗ ಪರಿಸರ ಕಾಳಜಿ ಬರುತ್ತೆ ಅಂತೇಳಿ ಹೀಗೆಲ್ಲ ಇರುತ್ತೆ. ಆದರೆ ವನ್ಯಜೀವಿಗಳ ಮೇಲೆ ನಾವು ಕೂಡ ಒಂದಿಷ್ಟು ಪ್ರೀತಿಯನ್ನ ಇಟ್ಕೊಬೇಕು. Thank you.